ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಗಲಾಟೆ ನಡೆದಂತಹ ಪ್ರಕರಣದಲ್ಲಿ ಖಾರದ ಪುಡಿ ಎರಚಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿತ್ತು. ಆದರೆ ಈ ಘರ್ಷಣೆ ವೇಳೆ ಖಾರದ ಪುಡಿಯನ್ನ BJPಗರು ಬಳಕೆ ಮಾಡಿದ್ರ ಹಾಗಾದ್ರೆ ಈ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಖಾರದ ಪುಡಿ ಬಳಸಿದ್ದಾರೆ ಅಂತ ಕಾಂಗ್ರೆಸ್ನ ಕಾರ್ಯಕರ್ತರು ಆರೋಪ ಮಾಡಿದ್ದಾರೆ. ಗಲಭೆಯಲ್ಲಿ ಕಾಂಗ್ರೆಸ್ ಮುಖಂಡನ ಮೈ ಮೇಲೆ ಖಾರದ ಪುಡಿ ಬಿದ್ದಿರುವಂತಹ ವಿಡಿಯೋ ಈಗ ಹರಿದಾಡ್ತಾ ಇದೆ. ಬೋಯಪಾಟಿ ವಿಷ್ಣು ಎಂಬವರ ಮೇಲೆ ಖಾರದ ಪುಡಿ ಬಿದ್ದಿದೆ.
కారం పొడి వేస్తారు కదా పై అంతా.
ಬಿದ್ದಂತಹ ಸಂದರ್ಭದಲ್ಲಿ ಅವರು ಆ ಖಾರದ ಪುಡಿಯ ಉರಿಯನ್ನ ತಾಳಲಾರದೆ ನೀರಿನಲ್ಲಿ ಅದನ್ನು ತೊಳೆದುಕೊಳ್ತಾ ಇರುವಂತಹ ಒಂದು ವಿಡಿಯೋ TV5 ಕನ್ನಡಕ್ಕೆ ಲಭ್ಯ ಆಗಿದೆ.
ఉన్నా కాదు, కడువులు ఉండే రాయిడా కొడ.
ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. janardhan reddy ಅವರ ಮನೆ ಕಡೆಯಿಂದ ಬಂದಂತೆ ಆ ವ್ಯಕ್ತಿ ಕಂಡು ಬಂತು.
కారం పొడి వేస్తారు కదా పై అంతా.
ಹೀಗಾಗಿ ಅಲ್ಲಿಂದನೇ ಖಾರದ ಪುಡಿ ಬಂತು ಅಂತ ಹೇಳಲಾಗ್ತಾ ಇದೆ.
ఉన్నా కాదు, కడువులు ఉండే రాయిడా
ಖಾರದ ಪುಡಿ ಪ್ಯಾಕೆಟ್ ಅಲ್ಲಿಂದ janardhan reddy ಅವರ ಮನೆಯಿಂದನೇ ಬಂತು ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
కొడ.
ಖಾರದ ಪುಡಿ ಮೈ ಮೇಲೆ ಬಿದ್ದ ಪರಿಣಾಮ ಬೋಯಪಾಟಿ ವಿಷ್ಣು ಅವರು ಒದ್ದಾಡಿದಂತಹ ಘಟನೆ ನಡೆದಿತ್ತಂತೆ.
కారం పొడి వేస్తారు కదా పై అంతా. ఉన్నా కాదు, కడువులు ఉండే రాయిడా
ಖಾರದ ಪುಡಿ ತೊಳೆದುಕೊಳ್ಳೋದಕ್ಕೆ ಬೇರೆಯವರು ಸಹಾಯ ಮಾಡ್ತಾ ಇರುವಂತಹ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ.
కొడ.
ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಮೈ ಮೇಲೆ ಖಾರದ ಪುಡಿ ಬಿದ್ದಿದ್ದಕ್ಕೆ ನೀರಿನಲ್ಲಿ ತೊಳೆದುಕೊಳ್ತಾ ಇರುವಂತಹ ವಿಡಿಯೋ TV5 ಕನ್ನಡಕ್ಕೆ ಲಭ್ಯ ಆಗಿದೆ.
కారం పొడి వేస్తారు కదా పై అంతా. ఉన్నా కాదు, కడువులు ఉండే రాయిడా కొడ. కారం పొడి వేస్తారు కదా పై అంతా. ఉన్నా కాదు, కడువులు ఉండే రాయిడా కొడ. కారం పొడి వేస్తారు కదా పై అంతా.